ಲೇ ಶಮ್ಯಾ, ಏನ್ ನೀವು ಸಂಡೇ ಐತ್, ನಿಮ್ ಹುಡುಗಿ ಎಲ್ಲಿ ಕರ್ದಿಲ್ಲೇನ?
ಕರ್ದಾಳ್ಳೆ ಅಪ್ಪ, ಇವಾಗ ಹೋಗ್ಬೇಕ. ಮತ್ ನಿನ್ನ ಹೆಂಗ್ ನಡೀತತ್ಲೆ ಲವ್?
ಭಾರಿ ನಡ್ದೈತ್ಪ. ಅವ್ನ ಅಕ್ಕಿ ಸಿಗ್ಬೇಕಂದ್ರ ಪುಣ್ಯ ಮಾಡಿ ಬಂದಿರ್ಬೇಕ ನಾ.
ಲೇ, ನಮ್ ಸಿಂಗಲ್ ಸೀನೆ ಎಲ್ಲಿ ಹೋಗ್ಯಾನ ಪತ್ತನೇ ಇಲ್ಲಲ್ಲ.
ಸುಮ್ ಕುಂದ್ರಲಿಪ್ಪ, ಸಿಂಗಲ್ ಸೀನಾ ಅಂತ ಅವಂದೇನ್ ಹಚ್ಚಿ ಬಿಡ. ಲೇ ಶಮ್ಯಾ, ಇನ್ನೊಂದ್ ವಿಷಯ ಗೊತ್ತೇ ನಿಂಗ? ಈ ಹುಡುಗ್ಯಾರ ಪಟಾಸಕ್ ಆಗದವ, ನೋಡಕ್ ಚಂದ ಇರ್ಲಾರ್ದವ, ತನ್ನ ಕೈಲಿ ಏನ್ ಕಿಸಕ್ ಆಗದ, ನಾ ಸಿಂಗಲ್ ಸಿಂಹ ಅದೀನಿ, ನಾ ಭಾರಿ ಆರಾಮದೀನಿ, ನಾ ಯಾಕೆ ಹುಡುಗ್ಯಾರ್ಗ್ ಬೀಳ್ಬೇಕಂತ ಮನಸ್ನ್ಯಾಗ ಕೊರ್ಕೊಂಡ್ ಕೊರ್ಕೊಂಡ್ ಸಾಯ್ತಿರ್ತಾರ. ಆದ್ರೂ ನಾ ಸಿಂಗಲ್ ಅದೇ, ನಾನು ಶೋಕಿ ಬಿಡುದಿಲ್ಲ.
ಆಗಿಲ್ ಸುಟ್ಟು ಹುಡ್ಕಾತನಿ, ಎಲ್ಲೋಗ್ಯಾರಿ ಲವರ್ ಬಾಯ್ಸ್? ಓಹೋ ಹೋ, ಇಲ್ಲಿ ಕುಂತ ಬಿಟ್ಟಾರ ಅವ್ರಲ್ಲೇ. ಏನ್ರಲ್ಲೇ ಲವರ್ ಬಾಯ್ಸ, ಇಲ್ಲಿ ಕುಂತ ಬಿಟ್ರಿ? ನಿಮ್ಮ ಹುಡುಗಿರ್ ಎಲ್ಲೂ ಕರೆದಿಲ್ಲೇನ?
ನಮಗ್ ಕರ್ದಾರಪ್ಪ, ನಾವ್ ಹೋಕ್ಕೇವಿ. ಆದ್ರ ನಿನ್ನ ಯಾವ ಹುಡುಗಿ ಕರ್ಯಾತಿಲ್ಲಲ್ಲ.
ಲೇ, ನಾ ಸಿಂಗಲ್ ಸಿಂಹ ಅದೀನಿ, ನನಗೆ ಯಾವ ಹುಡುಗಿ ಸವಾಸನು ಬ್ಯಾಡ.
ಸುಮ್ ಕುಂದರ್ಲೇ ಕಂಡೀನಿ, ನಿನ್ ಫೇಸ್ ಕಟ್ಟಿಗೆ ಯಾವ ಹುಡುಗಿ ಬೀಳ್ತಾಳ ಹೇಳ.
ಹಾ, ಏನಂದ ನೀನು? ಹಾ, ಏ ಏನಂದಲ್ಲ ಅವ? ಏನಂದಲ್ಲ ಏನಂದಲ್ಲ ನೀ?
ನಿಂಗ್ ಕೇಳ್ಸೈತಂತ ನಂಗ್ ಗೊತ್ತ, ಸುಮ್ನ ಮುಚ್ಕೊಂಡ್ ಕೇಳ್ಕೊ. ನೀ ಗಂಡಸ ಆದ್ರ, ನಿಂಗ್ ದಮ್ಮ ಇದ್ರ ಒಂದ್ ಹುಡ್ಗಿನ್ ಬಿಳಿಸ್ ತೋರ್ಸ್. ಹೋಗ್ಲಿಪ್ಪ, ಇವತ್ ಒಂದರ ಹುಡುಗಿ ನಿನ್ ಜೋಡಿ ಫ್ರೆಂಡ್ಲಿ ಆಗಿ ಮಾತಾಡಿಲ್ಲ ಅಂದ್ರ 10,000 ನಾ ಕೊಡ್ತೇನೆ. ಅದೇನಾದ್ರೂ ನಿನ್ ಕೈಲಿ ಆಗ್ಲಿಲ್ಲ ಅಂದ್ರೆ ಅದ್ 10,000 ನೀ ಕೊಡ್ಬೇಕು ನೋಡ್.
ಲೇ, ನನ್ನ ಕೈಲಿ ಆಗಂಗಿಲ್ಲ ಅಂತ ಮಾಡ್ರಿ ಲೇ, ನೋಡ್ತಾ ಇರ್ರಿ. ನನ್ನ ಹಿಂದೆ ಹುಡುಗ್ಯಾರ ಸಾಲ ಹಚ್ಚಿ ನನ್ನ ಮದ್ವೆ ಮಾಡ್ಕೋ, ನನ್ನ ಮದ್ವೆ ಮಾಡ್ಕೋ ಅನ್ಬೇಕು.
ಮೊದ್ಲ kannada ನಿನ್ ಮುಖ ನೋಡ್ಕೊ, ಮಕ ಅನ್ನೋದ್ ಮಸಿ ಆಗೈತಿ.
ಅಂದ್ರ ನಾ ಕಪ್ಪಗದೀನಿ, ನನಗೆ ಯಾವ ಹುಡುಗಿನೂ ಬೀಳಂಗಿಲ್ಲ ಅಂತ ಹೇಳಿ ಇಷ್ಟು ಧೈರ್ಯವಾಗಿ ಮಾತಾಡಕತ್ತಿರಲ್ಲ ನೀವು. ಲೇ, ಆ ದ್ವಾಪರ ಯುಗದಾಗ ನಮ್ಮ ಬಾಸ್ ಕೃಷ್ಣ ಪರಮಾತ್ಮನು ಕಪ್ಪ ಅದಾನ, ಆದ್ರ ಎಷ್ಟು ಹುಡುಗ್ಯಾರನ್ನ ಮದ್ವೆ ಆಗಿಲ್ಲ. ಈ ಕಲಿಯುಗದಾಗ ನನ್ನಂಗ ಕಪ್ಪಗಿರೋರು 50% ಮಂದಿ ಅದಾರ. ಅಟ್ಲೀಸ್ಟ್ ಒಂದ್ ಹುಡುಗಿನೂ ಬೆಳೆಸ್ಕೊಳಂಗಿಲ್ಲನ? ಲೇ, 10,000 ರೆಡಿ ಮಾಡ್ಕೊಳ್ರಿ ಮಕ್ಕಳ, ನನಗ್ ಕೊಡಾಕ್.
ಇವ ಹೋಗೋ ಸ್ಪೀಡ್ ನೋಡಿದ್ರು ಯಾವ್ದಾದ್ರು ಒಂದು ಹುಡುಗಿ ಹ್ಞೂ ಅಂದ್ರೂ ಹ್ಞೂ ಅನ್ಬೋದು. ಆದ್ರೆ ನನಗೆ ಇನ್ನೊಂದು ಡೌಟ್, ಇವ್ನಿಗೆ ಯಾರಾದ್ರೂ ಒಂದು ಹಳೆ ಲವರ್ ಇದ್ರು ಇರ್ಬೋದಲ್ಲ.
ಹಂಗಂದ್ರ ನಮ್ಮ ಹುಡ್ಗ್ಯಾರ ಜೋಡಿ ಹೋಗು ಪ್ಲಾನ್ ಎಲ್ಲ ಕಟ್ ಮಾಡ್ಕೊಂಡ ಅವ್ನ್ ಫಾಲೋ ಮಾಡು ನಡಿ, ಏನ್ ಅನ್ನೋದು ಗೊತ್ತಾಕೈತಿ. ಹಚ್ಚ ನಿಮ್ ಹುಡುಗಿ ಫೋನ್ ಹಚ್ಚ.
ಸರಿ, ನನಗ ಯಾವ ಹುಡುಗಿ ಬೀಳಂಗಿಲ್ಲ ಅಂತ ಹೇಳ್ತಾರೆ ಇವ್ರ.
ತೋರಿಸ್ತೇನೆ ನಿಮ್ಗೆ ನಾ ಯಾರಂತ. ಹಾ, ಅಲ್ಲ ಯಾರ ಬರತ್ತಾಳ, ಆಕೆಗ ಕೇಳೋಣ ಫಸ್ಟ್. ಸ್ಟಾಪ್. ಹಾಯ್, ಸ್ವಲ್ಪ ತಡೀರಿ, ನಿಮ್ಮ ಜೊತೆ ಮಾತಾಡ್ಬೇಕು.
ಸಾರಿ ರೀ, ಆಕ್ಚುಲಿ ನಂಗೆ ಮಾತಾಡಕ್ ಟೈಮ್ ಇಲ್ಲ. ನೀವು ಸರಿ ರೀ, ನಾ ಮನಿಗ್ ಹೋಗ್ಬೇಕು.
ತಡೀರಿ, ನನಗೂ ಟೈಮ್ ಇಲ್ಲ, ನಾನು ಹೋಗಬೇಕ.
ಸರಿ ಆಯ್ತ್ ಹೇಳ್ರಿ, ಏನ್ ಮಾತಾಡ್ಬೇಕು?
ನಾ ಭಾಳ ದಿನ ಆಯ್ತು ಸಿಂಗಲ್ ಅದೇನಿ, ಆದ್ರೆ ನನ್ನ ದೋಸ್ತರು ನಿನ್ ಪೇಸ್ ಕಟ್ಟಿಗೆ ಯಾವ ಹುಡುಗಿನೂ ಬೆಳಂಗಿಲ್ಲ ಅನ್ನಕತ್ತಾರ.
ಕರೆನೇ ಹೇಳ್ಯಾರ ಅವ್ರ.
ಅವ್ರ ಕರೆನ ಹೇಳ್ಯಾರ, ಆದ್ರೆ ನಾನು ಅದನ್ನ ಸುಳ್ಳು ಮಾಡವದೇನಿ.
ಓ, ನೀವು ಸುತ್ತಿ ಬಳಸಿ ಮಾತಾಡ್ಬೇಡ್ರಿ, ಡೈರೆಕ್ಟ್ ಮ್ಯಾಟ್ರಿಗ್ ಬಂದ್ಬಿಡ್ರಿ.
ಹಾ, ಅಲ್ಲೇ ಬರತ್ತೇನಿ. ನಾ ನಿಮ್ಗ ಲವ್ ಮಾಡ್ಬೇಕಂತ ಮಾಡೇನಿ. ನಾನು ಇಷ್ಟು ದಿನ ಅಂತ ಸಿಂಗಲ್ ಸಾಯ್ಲಿ, ನೀವು ಹ್ಞೂ ಅಂದ್ಬಿಡ್ರಿ, ಆ ನನ್ನ ಮಕ್ಕಳಿಗೆ ನಾ ಏನು ಅಂತ ಗೊತ್ತಾಗ್ಬಿಡ್ತೈತಿ.
ನೋಡು, ನಮ್ಮಪ್ಪ ಪೊಲೀಸ್ ಅದಾರ. ನೀ ಏನಾರ ಹಿಂಗ್ ಮಾಡಾಕತ್ತಿ ಅಂತ ಹೋಗಿ ನಮ್ಮ ಅಪ್ಪಗ್ ಹೇಳಿದ್ರ ಸರಿ ಇರಂಗಿಲ್ಲ. ಮತ್ತ ನಾ ಹೋಗ್ಬೇಕು, ದಾರಿ ಬಿಡು.
ಹೋಪ್ ಇರ, ನಿಮ್ಮಪ್ಪ ಪೊಲೀಸರು ಲೆಕ್ಕ, ನಾ ಹೆದ್ರಂಗಿಲ್ಲ, ನೀವು ಒಪ್ಕೋರಿ, ಮುಂದ್ ನೋಡೋಣಂತ.
ಏಯ್, ನಿನ್ಗೊಂದ್ ಸರಿ ಹೇಳಿದ್ರ ಅರ್ಥ ಆಗಂಗಿಲ್ಲ. ನಮ್ಮಪ್ಪ ಪೊಲೀಸ್ ಅದಾನ, ನೀ ಏನಾರ ಅವ್ನ್ ಕೈ ಸಿಕ್ಕಿದಂದ್ರ ಸಿಗ್ದಾಕ್ ಬಿಡ್ತಾನ. ಹಂಗ್ ಹೇಳಿದ್ರ ನೀ ಹೆದ್ರಂಗಿಲ್ಲ ಅಂತ ಹೇಳಕತ್ತಿಯಲ್ಲ. ನೋಡು, ಇದು ಲಾಸ್ಟ್ ವಾರ್ನಿಂಗು. ಸುಮ್ನ ಸರ್ಕೊಂದ್ರ ಸರಿ ಹೋಯ್ತು, ಇಲ್ಲಾಂದ್ರ ನೆಟ್ಟಗಿರಂಗಿಲ್ಲ ನೋಡು.
ತಡೀರಿ.
ಫಸ್ಟ್ ವಿಕೆಟ್ ಡಮಾರ್.
ಇದು ವರ್ಕೌಟ್ ಆಗಿಲ್ಲ, ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ಲಿ.
ಏ, ಈಕೆ ಒಬ್ಬಕಿನ ಅನ್ಲೆ ಹುಡುಗಿ, ನಮ್ಮೂರಾಗ ಎಷ್ಟು ಮಂದಿ ಅದಾರ, ನಾ ಬೇರೆ ಟ್ರೈ ಮಾಡ್ತೇನೆ ತಗೋ, ಹೋಗ್ರಿ ನೀವು.
ಮಾಡ ಮಾಡ, ಟ್ರೈ ಮಾಡ.
ಮಾಡ ಮಾಡ.
Hello, hi, good morning.
ಯಪ್ಪ, ಇನ್ನೂ ನೋವಾಕತೈತೆ ಅವಳು ಹೊಡೆದಿದ್ದ. ಇನ್ ಮ್ಯಾಲೆ ಯಾವ ಹುಡುಗಿ ಮುಂದೆ ಹೋಗೋದೇ ಬೇಡ, ಹಿಂದೆ ಹೋಗೋಣ, ಆದಷ್ಟು ಸ್ವಲ್ಪ ದೂರ ಇರೋಣ ರೀ. ಏನ್ ಮಾತಾಡ್ಲಿ, ಮಾತಾಡಿದ್ರೆ ಕಪಾಳಿಗೆ ಬೀಳ್ತಾವ. ಯಪ್ಪ, ಯಾವ್ದಾರ ಒಂದು ಹೆಸರಿಟ್ಟ ಕರೆದು ರೀ. ರೀ ಸ್ವಾಮಿ ಅವ್ರ, ನೀವ ರೀ? ನಿಮ್ಮನ್ನ ಕರ್ಯಾಕತ್ತಿದ್ನ.
ನಾ ಸೌಮ್ಯ ಅಲ್ರಿ, ಕಾವೇರಿ ಅಂತ ನನ್ನ ಹೆಸರು.
ಓ ಸಾರಿ ಸಾರಿ ಕಾವೇರಿ ಅವ್ರ, ನಿಮ್ಮ ಹೆಸ್ರ ಮರ್ತ್ಬಿಟ್ಟೇನ್ರಿ ನಾ.
ಯಾರ್ ನೀವು? ನಾ ಹೆಂಗ್ ಗೊತ್ತ ನಿಮ್ಗ?
ಅಯ್ಯೋ, ಅಷ್ಟು ಬೇಗ ಮರ್ತ್ಬಿಟ್ರೇನ್ರಿ? ಅದ ರೀ ಕಾಲೇಜು ಪ್ರಿನ್ಸಿಪಾಲು, ಆಟ ಪಾಠ ನೋಟ.
ಅಲ್ರಿ, ಕಾಲೇಜ್ ಅಂದ ಮೇಲೆ ಆಟ ಪಾಠ ನೋಟ ಎಲ್ಲಾ ಇರ್ತೈತಿ. ನೀವ್ಯಾರು ಅದನ್ನ ಹೇಳ್ರಿ ಫಸ್ಟ್.
ಕರೆ ಹೇಳ್ಬೇಕಂದ್ರ ನೀವ್ ಯಾರಂತನ ಗೊತ್ತಿಲ್ಲ ನಂಗ. ರೀ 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 ನಿಂದ್ರಿ,
ಸುಮ್ನ ನನ್ ಹಿಂದಿನ ಬರಾಕ್ ಹೋಗ್ಬೇಡ, ಈಗ ಹೇಳ್ತೇನೆ ನೋಡ್ರಿ ನಿಮ್ಗ.
ಸ್ವಲ್ಪ ನಿಂದ್ರಲ್ಲ, ನನ್ ಮಾತ್ ಕೇಳ್ರಿ ಸ್ವಲ್ಪ ನಿಂತ.
ಅಣ್ಣ, ಏನ್ ನಿನ್ ಪ್ರಾಬ್ಲಮ್?
ರೀ, ನನ್ನ ಹೆಸರು ಅಣ್ಣ ಅಂತ ಯಾರು ಹೇಳ್ಯಾರ ನಿಮ್ಗ? ನನ್ನ ಹೆಸರು ಅಣ್ಣ ಅಲ್ಲ, ಸೀನಾ ಸೀನಾ ಅಂತ ಕರೀತಾರ.
ಹೇ, ಆ ಅಣ್ಣ ಅಲ್ಲೋ ಮಾರಾಯ.
ಮತ್ ಯಾವಣ್ಣ? ಅಣ್ಣ ಅಂದ್ರೆ ನಂಗೆ ಕೆಟ್ಟ ಕೋಪ ಬರ್ತೈತ ಮತ್ತ.
ಹೇ, ಕೋಪ ನಿಮ್ಗ ಅಷ್ಟ ಬರಲ್ಲ, ನಮ್ಗೂ ಬರ್ತೈತಿ. ಏನ್ ಬೇಕ್ ನಿಮ್ಗ? ಯಾಕ್ ನನ್ ಇಷ್ಟ ಕಾಡಾಕತ್ತೀರಿ?
I love you ರೀ.
ಹಾ, ಅನ್ಕೊಂಡ್ ನಾನು ನೀ ಇದ ದಾರಿಗೆ ಬರ್ತೀಯ ಅಂತ ಗೊತ್ತಿತ್ ನಂಗ. ನೋಡು, ನಂಗೆ ಈ ಲವ್ ಗಿವ್ ಎಲ್ಲ ಆಗಂಗಿಲ್ಲ, ಸುಮ್ನೆ ಹೋಗ್ಬಿಡು.
ರೀ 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 ನಿಂದ್ರಿ, ನನಗೂ ಈ ಲವ್ ಗಿವ್ ಅಂದ್ರೆ ಇಷ್ಟ ಇಲ್ಲ. ಡೈರೆಕ್ಟ್ ಮದ್ವೆ ಆಗ್ಬಿಡುನಂತ.
ಇದಿರ್ಲ ಬೇಕಂದ್ರ ನನ್ ಹಿಂದ್ ಬಾ, ಬ್ಯಾಡ ಅಂದ್ರ ಸೀದಾ ಮನಿ ದಾರಿ ಹಿಡಿ.
ಸೆಕೆಂಡ್ ವಿಕೆಟ್ ಔಟ್. ಯಾರು ನೋಡಿಲ್ಲಲ್ಲ? ಹಾ, ನಮಸ್ಕಾರ. ವಿಡಿಯೋ ನೋಡಿದಂಥ ಎಲ್ಲ ಸೌಕಾರ ಮಂದಿಗೆ ನಾನು ನಿಮ್ಮ Yuva Manju. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಹಂಗೆ ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ, ಏನಾದರೂ ತಪ್ಪಿದ್ರೆ ನಮ್ಮನ್ನು ತಿದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.